ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ರೇಷನ್ ಡಿಪೋಗಳ ಮುಂದೆ ಸಾಲು ಸಾಲಾಗಿ ನಿಂತಿರೋ ಜನ, ರೇಷನ್ ಸಿಗದರೆ ವಾಪಸ್ ಹೋಗ್ತಾ ಇರುವಂತವ್ರು, ಎಲ್ರಿಗೂ ಬೇಜಾರಾಗ್ಬಿಟ್ಟಿದೆ. ವೀರಬರ ಕೆಲಸ ಎಲ್ಲ ಬಿಟ್ಟು ರೇಷನ್ ಡಿಪೋಗಳ ಮುಂದೆ ಬೆಳಗ್ಗೆನೆ ಹೋಗಿ ನಿಂತ್ಕೋತಾ ಇದ್ದಾರೆ ರೇಷನ್ ನ ತಗೋಬೇಕು ಅಂತ ಹೇಳ್ಬಿಟ್ಟು. ತಾರೀಕ್ 21 ಆಯ್ತು, ಇನ್ನೂ ಸಹ ತುಂಬಾ ಜನಕ್ಕೆ ರೇಷನ್ಗಳು ಸಿಕ್ಕಿಲ್ಲ. ಈ ಒಂದು ಸಮಸ್ಯೆಗೆ ಈಗ ಸರ್ಕಾರ ಒಂದ್ ಸ್ವಲ್ಪ ರಿಲೀಫ್ ಕೊಟ್ಟು ಒಂದು ಸಲಹೆನ ಉತ್ತರನ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ. ರೇಷನ್ದು ಈ ತಿಂಗಳು ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ ಲಾರಿ ಡ್ರೈವರ್ಗಳು ಸ್ಟ್ರೈಕ್ ಮಾಡಾಕಿದ್ರು. ಆಮೇಲೆ ಅದು ಇದು ಅಂತ internal problem, lorry driver strike ಮಾಡಿದೆ, ಅರ್ಧ ಹೊಡೆದ ಬಿದ್ದಿದೆ. ಯಾಕಂದ್ರೆ ಅವ್ರುಗಳು ನಮ್ಗೆ ಎಲ್ಲಾ ಕಡೆನೂ ಹಂಚ್ಬೇಕಲ್ಲ ರೇಷನ್ನ. ಅಲ್ಲಿ ತಗೊಂಬಂದ್ಮೇಲೆ ಈ ರೇಷನ್ ಡಿಪೋಗಳೆಲ್ಲ ಅದು ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ನಮ್ಗೆ ಕೊಡೋ ಅಷ್ಟೊತ್ತಿಗೆ ಇಷ್ಟೆಲ್ಲ ವ್ಯವಸ್ಥೆ ಆಗಿತ್ತು. 10ನೇ ತಾರೀಕಿನ ಒಳಗಡೆ ಬರ್ಬೇಕಾಗಿದ್ದಂತ ರೇಷನ್ನು ಇವತ್ತು 21ನೇ ತಾರೀಕಾದ್ರೂ ಇನ್ನೂ ಲೈನಲ್ಲಿ ನಿಂತ್ಕೊಂಡಿದ್ದಾರೆ. ಭಾನುವಾರ ಅಂದಿರೆ, ಶನಿವಾರ ಅಂದಿರೆ ಎಲ್ಲಾ ದಿನನೂ ನಿಂತ್ಕೋತಾ ಇದಾರೆ. ನಾನು ನೆನ್ನೆ ನೋಡಿದೆ ತುಂಬಾ ಜನ ಲೈನಲ್ಲಿ ನಿಂತ್ಕೊಂಡಿರೋದನ್ನ. ಸೊ ಈ ರೇಷನ್ ಸಮಸ್ಯೆ ಹೆಂಗಾಗಿದೆ ಅಂತ ಅಂದ್ರೆ, ರೇಷನ್ ಏನೋ ಬಂತು, ಬಟ್ ಇವಾಗ ಪ್ರಾಬ್ಲಮ್ ಆಗಿರೋದೇನ್ ಹೇಳಿ, ಸರ್ವರ್ ಇಶ್ಯೂ. ನೀವು ರೇಷನ್ ನ ತಗೋಬೇಕಾದ್ರೆ ನಿಮ್ಮ ಒಂದು ತಮ್ ಇಂಪ್ರೆಷನ್ ಎಂಟರ್ ಮಾಡ್ತಾರೆ ಗೊತ್ತಾ, ನಿಮ್ಮ ಡೀಟೇಲ್ಸ್ ನ ಎಂಟರ್ ಮಾಡಿ ರೇಷನ್ ಕೊಡೋದಲ್ವಾ ನಿಮ್ಮ ಡಿಪೋಗಳಲ್ಲಿ. ಈ ಒಂದು ಸರ್ವರ್ ವರ್ಕ್ ಆಗ್ತಾ ಇಲ್ಲ, ಈ ಸರ್ವರ್ ಸಮಸ್ಯೆ ಆಗಿದೆ. ಆ ಸರ್ವರ್ ಸಮಸ್ಯೆ ಆಗಿರೋದ್ರಿಂದ ನಮ್ಗೆ ರೇಷನ್ ನ ತಗೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಹಂಗಂತ ರೇಷನ್ ಡಿಪೋಗಳಲ್ಲಿ ಬರ್ಕೊಂಡು ಆಮೇಲೆ ನಾವ್ ಎಂಟ್ರಿ ಮಾಡ್ಕೋತೀವಿ ಅನ್ನೋ ತರನು ಆಗಲ್ಲ, ಎಂಟ್ರಿ ಮಾಡಿನೇ ಅವ್ರಿಗೆ ರೇಷನ್ ನ ಕೊಡ್ಬೇಕಾಗತ್ತೆ. ಸೊ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರೋದ್ರಿಂದ ಜನಕ್ಕೆ ಈ ತಿಂಗಳು ರೇಷನ್ ಸಿಗೋದು ತುಂಬಾನೇ ಕಷ್ಟ ಆಗಿದೆ. ಸೊ ನೀವು 21ನೇ ತಾರೀಕಾದ್ರೂ ಹೋಗಿ ನಿಂತ್ಕೋತಾ ಇದ್ದೀರಾ ಅಂದ್ರೆ ಲೆಕ್ಕ ಹಾಕಿ, ಇಷ್ಟೆಲ್ಲ ಸಮಸ್ಯೆ ಆಗಿರೋದಕ್ಕೆ ಇದು. ಯಾರೋ ಕಮೆಂಟ್ ಕೂಡ ಹಾಕಿದ್ರು, 7:30ಇಂದನೇ ಏನೋ ಸರ್ವರ್ ಹೋಗ್ಬಿಡುತ್ತೆ, ನೆಟ್ವರ್ಕ್ ಇರಲ್ಲ ಅಂತ ಹೇಳಿ ರೀಸನ್ ಕೊಡ್ತಾ ಇದ್ದಾರೆ. ನಮ್ಮೂರಲ್ಲಿ ಇನ್ನೂ ರೇಷನ್ನೂ ಕೊಟ್ಟಿಲ್ಲ ಅಂತ ಹೇಳಿ ತುಂಬಾ ಜನ ಕಮೆಂಟು ಹಾಕಿದ್ದಾರೆ ನನ್ನ ವಿಡಿಯೋಗೆ. ನನ್ನ ಒಂದ್ 3-4 ಹಿಂದೆ ವಿಡಿಯೋ ಅಲ್ಲಿ ಮಾಡಿದ್ದೆ ನಾನು ಇದೇ ರೇಷನ್ ವಿಚಾರವಾಗಿನೇ ಕಮೆಂಟ್ ಹಾಕಿದೀರಾ. ಸೊ ಹಾಗಾದ್ರೆ ಈ ತಿಂಗಳು ರೇಷನ್ ನ ತಗೊಂಡಿಲ್ಲ, ಆಗ್ಲಿಲ್ಲ, ಸರ್ವರ್ ಸಮಸ್ಯೆ ಅಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಸರ್ಕಾರದವ್ರು ಏನ್ ತಿಳಿಸ್ತಾ ಇದಾರೆ ಅಂದ್ರೆ, ಮುಂದಿನ ತಿಂಗಳು ಹೆಂಗು ಇವತ್ತು 21 ಆಯ್ತು, ಇನ್ನೊಂದ್ 10 ದಿನ ಕಳೆದ್ರೆ ಈ ತಿಂಗಳು ಮುಗಿಯುತ್ತೆ. ಸೊ ನೆಕ್ಸ್ಟ್ ಮಂತ್ 10ನೇ ತಾರೀಕಿನ ಒಳಗೆ ನಮ್ಗೇನು ಮತ್ತೆ 10ನೇ ತಾರೀಕಲ್ಲಿ ರೇಷನ್ ನ ಕೊಡ್ತಾರಲ್ವಾ, ಆ ಸಮಯದಲ್ಲಿ ಇವಾಗ ಎಂಟ್ರಿ ಆಗಿರೋರ್ದು ಬಿಟ್ಟು, ಅಂದ್ರೆ ತಗೊಂಡಿರೋರ್ನ ಬಿಟ್ಟು ಹೇಳ್ತಾ ಇದೀನಿ, ನಿಮ್ದು ಕಾರ್ಡು ನೆಕ್ಸ್ಟ್ ಮಂತ್ ಎಂಟ್ರಿ ಮಾಡಿದಾಗ ಲಾಸ್ಟ್ ಮಂತ್ ಪೆಂಡಿಂಗ್ ಅಂತ ತೋರಿಸುತ್ತೆ. ನಿಮ್ಮ ration card ಅಲ್ಲಿ ರೇಷನ್ ತಗೊಂಡಿಲ್ಲ, ಪೆಂಡಿಂಗ್ ಅಂತ ತೋರಿಸುತ್ತೆ. ಈ ಪೆಂಡಿಂಗ್ ಇರೋರಿಗೆ ಈ ಒಂದು ರೇಷನ್ ನ ನೆಕ್ಸ್ಟ್ ಮಂತ್ ಕ್ಯಾರಿ ಓವರ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೇನಾದ್ರೂ ಈ ತಿಂಗಳು ಸಿಕ್ಕಿಲ್ಲ, ಈ ತಿಂಗಳು ತಗೊಳಕ್ ಆಗಿಲ್ಲ, ಇದು ಯಾಕಂದ್ರೆ ಸರ್ವ ಸಮಸ್ಯೆ ಆಗಿರೋದು ಗೌರ್ಮೆಂಟ್ ಕಡೆಯಿಂದ, ನಮ್ ಪ್ರಾಬ್ಲಮ್ ಅಲ್ವಲ್ಲ, ಗೌರ್ಮೆಂಟ್ ಪ್ರಾಬ್ಲಮ್ ಅದು. ಸೊ ಇವರು ಸರ್ವರ್ನ ಸರಿ ಮಾಡೋದಿಲ್ಲ, ಮಾಡಿದ್ರೆ ಓಕೆ. ಇವಾಗ ಏನ್ ಹೇಳಿದ್ದಾರೆ, ಇನ್ನೂ ಟೈಮ್ ಇದೆ, ಟೈಮ್ ಇಲ್ಲ ಅಂತ ಹೇಳ್ತಿಲ್ಲ. ಈ ಸಮಯದಲ್ಲಿ ನೀವೇನಾದ್ರೂ ರೇಷನ್ ಕಲೆಕ್ಟ್ ಮಾಡ್ಕೊಂಡ್ರೆ ತೊಂದರೆ ಇಲ್ಲ. ಅಂದ್ರೆ ಇವತ್ತೇ ಹೋಗಿ ನಾಳೆನೆ ಹೋಗಿ ಒಟ್ಟಲ್ಲಿ ಈ ತಿಂಗಳೊಳಗಡೆ ಕಲೆಕ್ಟ್ ಮಾಡ್ಕೊಳ್ಳಿ. ಆಗ್ಲೇ ಇಲ್ಲ, ನಮ್ಮ ಒಂದು ಏರಿಯಾದಲ್ಲಿ ಸರ್ವರ್ ಸಮಸ್ಯೆ ಇಷ್ಟೊಂದಿದೆ, ಆಗ್ತಾನೆ ಇಲ್ಲ ಅಂತ ಅಂದ್ರೆ ನಿಮ್ಗೆ ನೆಕ್ಸ್ಟ್ ಮಂತ್ ಅದನ್ನ ಕ್ಯಾರಿ ಓವರ್ ಮಾಡ್ತಾರೆ. ಸೊ ಪೆಂಡಿಂಗ್ ಇರೋರ್ಗೆ ನೆಕ್ಸ್ಟ್ ಮಂತ್ ಸೇರ್ಸಿ ರೇಷನ್ ನಿಮ್ಗೆ ತಲುಪಿಸ್ತಾರೆ. ಸೊ ಇದ್ರ ಜೊತೆಗೆ ಇಂದಿರಾ ಕಿಟ್ ಬಗ್ಗೆನೂ ಸದ್ಯದ ಮಟ್ಟದಲ್ಲಿ ಕೊಡ್ಬೇಕು ಅನ್ನೋ ಯೋಜನೆ ಬಂದಿತ್ತಷ್ಟೇನೆ, ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ನು ಯಾವ ಒಂದು ಡಿಪೋದಲ್ಲೂ ಕೊಡೋದಕ್ಕೆ ಶುರು ಮಾಡಿಲ್ಲ, ಎಲ್ಲೂ ಸಹ ಅದನ್ನ ಇಂಪ್ಲಿಮೆಂಟ್ ಇನ್ನೂ ಮಾಡ್ಲಿಲ್ಲ ಅಫಿಷಿಯಲ್ ಆಗಿ. ಸೊ ಇಂದಿರಾ ಕಿಟ್ಟು ಸದ್ಯಕ್ಕೆ ಕೊಡೋದಂತೂ ಕಾಣಲ್ಲ. ಇವಾಗ ಏನ್ 10 ಕೆಜಿ ಅಕ್ಕಿ ಕೊಡ್ತಾ ಇದಾರೆ, ಇಷ್ಟೇನೆ ನಿಮ್ಗೆ ಕೊಡೋದು. ಸೊ ಇಂದಿರಾ ಕಿಟ್ಟು ನೆಕ್ಸ್ಟ್ ಏನಾದ್ರೂ ನ್ಯೂಸ್ಗಳು ಬಂದಾಗ ಅಥವಾ ಯಾವ ತಿಂಗಳಿಂದ ಕೊಡ್ತಾರೆ, ಏನ್ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬಂದಾಗ ನಾನು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ರೇಷನ್ ನ ತಗೊಂಡೇ ಇಲ್ದಿರೋರ್ಗೆ ರಿಲೀಫ್, ಇನ್ನೂ 10 ದಿನ ಟೈಮ್ ಇದೆ, ತಗೊಳ್ಳಿ. ಹಾಗೆ ಇಲ್ಲ ಅಂದ್ರೆ ನೆಕ್ಸ್ಟ್ ಮಂತ್ ನಿಮ್ಗೆ ರೇಷನ್ ನ ಕೊಡ್ತಾರೆ. ಸೊ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಇದು ಗೌರ್ಮೆಂಟ್ ಪ್ರಾಬ್ಲಮ್. ಸೊ ಇದು ರೇಷನ್ದು ಒಂದು ಅಪ್ಡೇಟು, ಸ್ಪೆಷಲಿ ಅನ್ನಭಾಗ್ಯದ ಯೋಜನೆಯ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.